ಮೋಡ ಬಾನಲಿ ಮಳೆಯು ಭೂಮಿಯಲ್ಲಿ.
ನಮಸ್ಕಾರ, ನನ್ನ ಹೆಸರು ಮೋಹನ್ ಕುಮಾರಿ ಅಂತ. ಇವತ್ತು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೂರನೇ ಪ್ರೋಗ್ರಾಮು, ಹ್ಯಾಟ್ರಿಕ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ದಿನಗಳಲ್ಲಿ ಎಲ್ಲರೂ ಉತ್ಸಾಹ ತೋರಿಸ್ತಾ ಇದ್ದಾರೆ, ಹಾಡೋರು ಹೆಚ್ಚಾಗಿದ್ದಾರೆ, ಕೇಳುಗರು ಹೆಚ್ಚಾಗಿದ್ದಾರೆ.
ಏನು ಏನು ಮೆಸೇಜ್ ಇದೆ ಅಂತ ಈ ಒಂದು ಕಾರ್ಯಕ್ರಮ?
ಮೆಸೇಜು ಸರ್, ಇದರಲ್ಲಿ ಅಳಿಸಿ ಹೋಗ್ತಾ ಇರೋಂಥದ್ದನ್ನೆಲ್ಲ ಉಳಿಸ್ಕೊಂಡು ಬರ್ತಾ ಇದ್ದೀವಿ. ಈಗಿನ ಇವತ್ತಿನ ಪೀಳಿಗೆಗಳು ಹಿಂದಿನ ಹಾಡುಗಳನ್ನೆಲ್ಲ ನೆನೆಸ್ಕೊಳ್ಳಲ್ಲ.
ಅಂದರೆ
ಸೊ ನಮ್ಮ ತಲೆಮಾರುಗಳದ್ದೆಲ್ಲ ನಾವು ಹಾಡಿ ಖುಷಿ ಪಡ್ತಾ ಇದ್ದೀವಿ, ಮತ್ತು ನಮ್ಮ ತಲೆಮಾರವ್ರಿಗೆ ಖುಷಿ ಕೊಡ್ತಾ. ಮೈಸೂರು ಸಾಂಸ್ಕೃತಿಕ ನಗರಿ ಹೌದು, ಅದರಲ್ಲಿ ಅವರವರದ್ದೇ ಆದಂಥ ಕಲೆಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ಪ್ಯಾಷನ್ನು, ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಮೈಸೂರಿನ ಅಂದರೆ ಗಾಯಕರಿಗಾಗಿರ್ಬೋದು, ಪ್ರೇಕ್ಷಕರಿಗಾಗಿರ್ಬೋದು, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತ ಮೈಸೂರಿನ ಸುತ್ತಮುತ್ತ ಎಲ್ಲ ಎಷ್ಟು ಜನ ಗಾಯಕರಿದ್ದಾರೆ, ಅವರೆಲ್ಲ ಇನ್ನೂ ಹೆಚ್ಚು ಹೆಚ್ಚು ಹುರುಪಿನಿಂದ ಹಾಡಿ ಪ್ರೇಕ್ಷಕರನ್ನ ಸಂತೋಷ ಪಡಿಸ್ಬೇಕು. ಮತ್ತು ಪ್ರೇಕ್ಷಕರಿಗೆ ಏನು ಹೇಳ್ತೀವಿ ಅಂದರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಗಾಯಕರನ್ನ ಉತ್ತೇಜನಗೊಳಿಸ್ಬೇಕು ಅಂತ ಕೇಳ್ಕೊತೀನಿ ಸರ್.
ಸುಮಾರು ಎಷ್ಟು ಆಯ್ತು?
ಕೆಲವೊಂದು ಆಯ್ದ ಚಿತ್ರಗೀತೆಗಳನ್ನೇ ತೊಗೊಂಡಿದ್ದೀವಿ. ಯಾವುದು ಪರ್ಟಿಕ್ಯುಲರು ಇಂಥದ್ದೇ ಭಾಷೆ ಅಂತ ತೊಗೊಂಡಿಲ್ಲ, ಅಥವಾ ಇಂಥದ್ದೇ ಜಾನರ್ ಅಂತ ತೊಗೊಂಡಿಲ್ಲ, ಎಲ್ಲವನ್ನೂ ಹಾಕ್ಕೊಂಡಿದ್ದೀವಿ ಸರ್.
ಸುಮಾರು ಎಷ್ಟು ಜನ ಗಾಯಕರು ಹಾಡ್ತಾ ಇದ್ದಾರೆ ಅಂತ ಇವತ್ತು?
ನಮ್ಮ ಇದರಲ್ಲಿ ಹತ್ತೊಂಬತ್ತು ಜನ ಗಾಯಕರು ಹಾಡ್ತಾ ಇದ್ದೀವಿ ಸರ್.
ಇವತ್ತು.
ಹತ್ತೊಂಬತ್ತು ಜನ ಗಾಯಕರು ಹಾಡ್ತಾ ಇದ್ದೀವಿ. ನಲ್ವತ್ತು ಸುಮಾರು ನಲ್ವತ್ನಾಲ್ಕು ಸಾಂಗ್ ಇದ್ದಾವೆ. Thank you sir.